ನಮಸ್ತೆ. Hi sir, this is Navya from Bangalore. ಧ್ಯಾನ ಮಾಡುವಾಗ ಸ್ಟಾರ್ಟಿಂಗಲ್ಲಿ ಕನ್ಸಂಟ್ರೇಷನ್ ಲೇಟ್ ಆಗ್ತಿತ್ತು, ಬಟ್ ಇವಾಗ ಟೂ ತ್ರೀ ಮಿನಿಟಲ್ಲಿ ಕನ್ಸಂಟ್ರೇಷನ್ ಆಗ್ತದೆ ಮನಸ್ಸು, ಓಕೆ. ಬಟ್ ಹಾಗೆ ಆದಾಗ ಒಳಗೆ ಎಳೆದ ಹಾಗೆ ಅನುಭವ ಆಗ್ತದೆ, ಮೈಂಡ್ ಒಳಗೆ ಹಾಗೂ ನಿಧಾನಕ್ಕೆ ಹೊಟ್ಟೆಯ ಭಾಗಕ್ಕೆ ಆ ಅನುಭವ ಪಾಸ್ ಆಗ್ತದೆ. ಆ ಟೈಮಲ್ಲಿ ದೇಹ ತಡ್ಕೊಳ್ಳೋಕ್ಕೆ ಆಗೋಲ್ಲ ಅನ್ನೋ ಅನ್ನೋ ಹಾಗೆ ರಿಯಾಕ್ಟ್ ಮಾಡುತ್ತದೆ. ಪ್ಲೀಸ್ ಹೇಳ್ತೀರಾ ಹೀಗೆ ಯಾಕೆ ಆಗ್ತದೆ? ನೋಡಿ, ಅಧ್ಯಾತ್ಮದ ದಾರಿಯ ಬಗ್ಗೆ ಹೇಳ್ತದೆ ಉಪನಿಷತ್. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರ ನಿಬೋಧತ ಕ್ಷುರಸ್ಯ ಧಾರ ನಿಶಿತಾ ದುರತ್ಯಯ ದುರ್ಗಂ ಪತಸ್ತತ್ ಕವಯೋ ವದಂತಿ ಅಂತ. ಕ್ಷುರಸ್ಯ ದಾರ ಕತ್ತಿಯ ಮೇಲೆ ನಡೆಯುವ ನಡಿಗೆಯ ಥರ ಇದು. ನಿಶಿತಾ ದುರತ್ಯಯ ದುರ್ಗಂ ಪತಸ್ತತ್, ತುಂಬ ದುರ್ಗಮವಾದ ದಾರಿ ಅದಂತ. ಬಟ್ ಈಗೆಲ್ಲ ಗುರುಗಳೆಲ್ಲ ಅದನ್ನು ಸುಲಭ ಮಾಡಿ ಹೇಳ್ತಾ ಇದ್ದಾರೆ, ನಾವು ಕೂಡ ನಮಗೆ ತಿಳಿದಷ್ಟು ಸುಲಭ ಮಾಡಿ ಹೇಳ್ತೇವೆ. ಇಷ್ಟೆಲ್ಲ ಮಾಡಿ ಕೂಡ ಅಧ್ಯಾತ್ಮ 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 ಸ್ಪಿರಿಚುಯಾಲಿಟಿ ಅಂತ ಎಲ್ರಿಗೆ ಇದೆ, ಎಲ್ಲರೂ ಅದಕ್ಕೆ ಹೊರಡ್ತೀರಿ, ಅದು ಮಾಡೋದು ಇದು ಮಾಡೋದು, ಕುಂಡಲಿನಿ ಜಾಗೃತಿ ಹಾಗೆ ಹೀಗೆ ಅಂತೆಲ್ಲ ಹೋಗ್ತೀರಿ, ಅರ್ಥ ಆಯ್ತಲ್ವಾ? ನೋಡಿ, ದೇಹದಲ್ಲಿ ಇರುವುದು ಎಲ್ಲ ಜೀವಿಗಳಿಗೆ ಮಾಮೂಲಿ ಆಹಾರ, ಭಯ, ನಿದ್ರೆ, ಮೈಥುನ. ಈ ನಾಲ್ಕನ್ನ ಮೀರಿ ಆತ್ಮದ ಲೆವೆಲಲ್ಲಿ, ಮೈಂಡಿನ ಲೆವೆಲಲ್ಲಿ, ಎನರ್ಜಿ ಲೆವೆಲಲ್ಲಿ ಎಲ್ಲ ವರ್ಕ್ ಆಗುವಂಥದ್ದು. ಇದೆಲ್ಲ ದೇಹದ ಅಂಚನ್ನು ಮೀರಿ ಹೋಗುವಂಥ ಒಂದು ಸಾಧನೆ ಅಂತ ಹೇಳಿದರೆ ಅಷ್ಟೇ. ಅದನ್ನು ಮಾಡಲಿಕ್ಕೆ ಹೋಗುವಾಗ ದೇಹಾತೀತವಾದ ಅನುಭವ ಆಗೇ ಆಗ್ತದೆ, ಹೌದಲ್ವಾ? ಬಟ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಈಗೊಂದು ಜಪ ಮಾಡಲಿಕ್ಕೆ ಅಂತೆಲ್ಲ ಹೋಗ್ತಾರೆ, ಮಾಡಿ ನನಗೆ ಇಲ್ಲಿ ಎಳೆತುಂಟು ಸರ್, ಇಲ್ಲಿ ಎಳೆತುಂಟು, ಒಳಗೆ ಹೋಗ್ತುಂಟು, ಯಾಕೆ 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 ಅಂತ ಕೇಳಿದರೆ ಹಾಗೆ ಅದು ದೇಹ ವರ್ಕ್ ಆಗ್ತದೆ. ನೀವು ಒಂದು ಅನುಭವದಿಂದ ಮತ್ತೊಂದು ಅನುಭವಕ್ಕೆ ಹೋಗುವಾಗ, ಈಗ ನೀವು ದೇಹದಲ್ಲಿ ಯಾವುದನ್ನಾದ್ರೂ ಅನುಭವಿಸುವಾಗ ಒಂದು ಅನುಭವ ಅಂತ ಇರ್ತದೆ, ಹೌದಲ್ವಾ? ಈಗ ಮನಸ್ಸಿನ ಒಳಗಿನ ಅನುಭವ, ಚಕ್ರಗಳು, ಇದೆಲ್ಲ ಎನರ್ಜಿ ಲೆವೆಲಲ್ಲಿ, ನಂತರ ಆತ್ಮದ ಲೆವೆಲಲ್ಲಿ ಇದೆಲ್ಲ ಆಗುವಾಗ ಅಷ್ಟರವರೆಗೆ ಅನುಭವಿಸದ ಅನುಭವಗಳು ಆಗ್ತದೆ. ಆದಾಗ ನನ್ಗೆ ಯಾಕೆ ಆಗ್ತದೆ ಅಂತ ಕೇಳಿದರೆ, ನೀವು ಮತ್ತೆ ಯಾಕೆ ಹೋದದ್ದು? ಅಧ್ಯಾತ್ಮದಲ್ಲಿ ನೀವೀಗ ತಂತ್ರದಲ್ಲಿ ಎಲ್ಲ ಮುಂದುವರಿಯುವಾಗ, ತಂತ್ರದಲ್ಲೆಲ್ಲ ಸಾಧನೆ ಮಾಡುವಾಗ ವಿಶೇಷ ವಿಶೇಷ ಅನುಭವ ಆಗ್ತದೆ. ಕೆಲವರೆಲ್ಲ ಹೇಳ್ತಾರೆ, ನಾನು ನಿಮ್ಮ ಕನ್ನಡಿ ತ್ರಾಟಕ ಮಾಡ್ತಾ ಇದ್ದೆ, ಕನ್ನಡಿ ನೋಡುವಾಗ ನನಗೆ ವಿಚಿತ್ರ ಎಲ್ಲ ಕಾಣ್ತದೆ, ಏನು ಮಾಡಬೇಕು? ಏನು ಮಾಡಬೇಡಿ, ಅನುಭವ, ಅದನ್ನು ಎಂಜಾಯ್ ಮಾಡಿ ಅಷ್ಟೇ. ಈಗ ತಂತ್ರ ಸಾಧನೆ ಎಲ್ಲ ಮಾಡುವಾಗ ನಿಮಗೆ ಏನೇನೆಲ್ಲ ಅನುಭವ ಆಗ್ತದೆ, ಅದೆಲ್ಲ ಹೇಳುವಂಥದ್ದೆಲ್ಲ ಹೇಳಿದ್ರೆ ಬಂಡಲ್ ಬಿಡ್ತಾನೆ ಅಂತ ತಿಳ್ಕೊಳ್ತಾರೆ. ಸೊ ಅದಕ್ಕೆಲ್ಲ ರೆಡಿ ಇರಬೇಕು. ಈಗ ನೋಡಿ, ನಾವೀಗ ನಮ್ಗೆ ಈಗ ಒಂದು ಥರ್ಡ್ ಟೈಮ್ ಎಲ್ಲ ನಾವು ವರ್ಕ್ ಮಾಡುವಾಗ ನಮಗೆಲ್ಲ ಆ ರೀತಿ ಈ ರೀತಿ ಎಲ್ಲ ಅನುಭವ ಆದರೆ ನೀವು ಹೆದರುವ ಅಗತ್ಯ ಇಲ್ಲ. ನಿಮಗೆ ಕನ್ನಡಿಯಲ್ಲಿ ಅದು ಕಾಣ್ತದೆ, ನಿಮ್ಗೆ ಯಾರನ್ನಾದ್ರೂ ನೋಡುವಾಗ ಬೇರೆ ಕಾಣ್ತದೆ, ಅಥವಾ ಕೋಣೆಯಲ್ಲೆಲ್ಲ ಬೇರೆ ದೃಶ್ಯ ಕಾಣ್ತದೆ ಅಂತ ಹೇಳಿ ಹೇಳಿದರೆ ಅದು ಕಾಣಬೇಕಲ್ಲ, because ಅದು ಇದ್ದದ್ದೇ ಆಲ್ರೆಡಿ. ಈಗ ನಿಮ್ಮೊಟ್ಟಿಗೆ ಇರುವುದು ನಿಮಗೆ ಕನ್ನಡಿಯಲ್ಲಿ ಕಂಡ್ರೆ ಅದು ಆಲ್ರೆಡಿ ನಿಮ್ಮೊಟ್ಟಿಗೆ ಇದೆ. ಇದು ಕಾಲು ನಿಮಗೆ ನಿಮ್ಮ ತಡೆ ಆಕ್ಟಿವೇಟ್ ಆದಾಗ ಕಾಣ್ತದೆ ಅಷ್ಟೇ. ಅದರಲ್ಲಿ ಭಯ ಪಡೋದೇನಿದೆ? ಆಲ್ರೆಡಿ ಇದೆ. ಈಗ ನಿಮ್ಮ ಕೋಣೆಯಲ್ಲಿ ಒಂದು ಹತ್ತು ಆಕ ಆಕೃತಿಗಳಿದ್ದರೆ ಇಷ್ಟುವರೆಗೆ ಕಾಣ್ತಾ ಇರಲಿಲ್ಲ, ಈಗ ಕಾಣ್ತಾ ಇದೆ ಅಷ್ಟೇ. ಅರ್ಥ ಆಯ್ತಾ? ಸೊ ದೇಹವನ್ನು ಬಿಟ್ಟು ನೀವು ಲೂಸ್ ಬಿಟ್ಟಾಗ, ದೇಹದಿಂದ ನೀವು ಕನ್ಸ್ ಟ್ರಾನ್ಸ್ಟೇಟ್ಗೆ ಹೋದಾಗ, ನೀವು ಒಳಗೆ ಒಳಗೆ ಇಳಿತಾ ಹೋದಾಗ ದೇಹದಲ್ಲಿ ಕೆಲವು ಸೆಳೆತಗಳು, ಅನುಭವಗಳು, ಚಕ್ರದಲ್ಲಿ ಕೆಲವು ಸೆಳೆತಗಳೆಲ್ಲ ಅನುಭವ ಸ್ಟಾರ್ಟ್ ಆಗ್ತದೆ. ಆಗ ನಿಮ್ಗೆ ಇಲ್ಲಿ ಎಳೆದಾಗೆ, ನಿದ್ರೆಯಲ್ಲಿ ಬಂದಾಗೆ, ಅಮಲಾದಾಗೆ ಈ ರೀತಿ. ಅದಕ್ಕೆ ಶಿವನನ್ನು ಯಾವತ್ತು ನೋಡಿದ್ರೆ ಹೀಗೆ ದೃಷ್ಟಿ ಕಣ್ಣನ್ನು ನಿದ್ರೆಯ ಥರ ತೋರಿಸಿದ್ದು ಅಂತ ಹೇಳಿದರೆ ಆತ ಕಪಾಲದಲ್ಲಿ ಕುಡಿತಾ ಇರ್ತಾನೆ ಅಂತ. ಅವರಿಗೇನು ಕುಡಿಲಿಕ್ಕೆ ಏನು ಗತಿ ಇಲ್ಲ ಅಂತಲ್ಲ. ಕಪಾಲ ಅಂತ ಹೇಳಿದ್ರೆ ಇದು ತಲೆ, ಇದ್ರ ಒಳಗೆ ಬರುವಂತಹ ಸುಖ ಇರ್ತದಲ್ವ, ಆ ಒಂದು ಸುಖ ಇರ್ತದೆ ಅದರಲ್ಲಿ, ಆ ಎಳೆತದಲ್ಲಿ ಒಂದು ಸುಖ ಇರ್ತದೆ, ಸಾಧನೆ ಮಾಡಿದವರಿಗೆ ಗೊತ್ತಿರ್ತದೆ. ಅದನ್ನು ಆತ ಅನುಭವಿಸ್ತಾ ಆತ ಇರ್ತಾನೆ ನಿದ್ರೆಯಲ್ಲಿ. ಸೊ ನೀವು ಮೊದಲು ಕಾನ್ಸಂಟ್ರೇಷನ್ ಲೇಟ್ ಆಗ್ತಿತ್ತು, ಈಗ ಸುಲಭ ಆಗ್ತಾ ಇದೆ ಅಂದ್ರೆ ಒಳ್ಳೇದು, ನೀವು ಮುಂದುವರಿತಿದ್ದೀರ ಅಂತ ಲೆಕ್ಕ. ಆ ಟೈಮಲ್ಲಿ ನಿಮಗೆ ಆ ರೀತಿ ಚಕ್ರಗಳಲ್ಲೆಲ್ಲ ಕೆಲವು ಸೆಳೆತ ಬರ್ತದೆ. ಆಗ ನಿಮಗೆ ಆ ರೀತಿ ಅನುಭವ ಆಗೋದು ಹೊಟ್ಟೆಯಲ್ಲಿ ಇದೆಲ್ಲ ನೀವು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗೇನಿಲ್ಲ, ಎನರ್ಜಿ ಬಂದಾಗ ತಡ್ಕೊಳ್ಳಿಕ್ಕೆ ಏನೇನೆಲ್ಲ ಆಗ್ತದೆ, ಮೈ ಬಿಸಿ ಆಗ್ತದೆ, ಅದಕ್ಕೆ ಹೊಟ್ಟೆ ಒದ್ದೆ ಬಟ್ಟೆಯಲ್ಲೆಲ್ಲ ಕೂತ್ಕೊಳ್ಳೋದು, ಹೀಟ್ ಜಾಸ್ತಿ ಆಗ್ತದೆ, ಏನೇನೆಲ್ಲ ಅನುಭವ ಆಗ್ತದೆ ದೇಹದಲ್ಲಿ. ಸೊ ಅದೆಲ್ಲ ನ್ಯಾಚುರಲ್, ನೀವು ಅದನ್ನು ದಾಟಬೇಕಾದ್ರೆ ನಿಮಗೆ ಅಂಥ ಅನುಭವಗಳು ಆಗೇ ಆಗ್ತದೆ. ಸೊ ಈಗ ಯಾಕೆ ಆಗ್ತದೆ ಅಂತ ಟೆನ್ಷನ್ ಮಾಡಿ ಕೆಲವರೆಲ್ಲ ಹೇಳ್ತಾರೆ, ನನಗೆ ಮೊದಲು ಅನುಭವ ಆಗ್ತಿತ್ತು, ಈಗ ಆಗ್ತಾ ಇಲ್ಲ ಯಾಕೆ? ಹಾಗೇನಿಲ್ಲ, ಒಂದು ಸ್ಟೆಪ್ ಬೈ ಸ್ಟೆಪ್ ಅಂತ ಇರ್ತದೆ. ನೀವು ಒಂದು ಫಸ್ಟಿಗೆ ನೀವು ಒಂದು ಮಾಡುವಾಗ, ಈಗ ನೋಡಿ ನೀವು ಜಿಮ್ಮಿಗೆ ಹೋಗ್ತೀರಿ, ಜಿಮ್ಮಿಗೆ ಹೋಗಿ ಫಸ್ಟ್ ನೀವು ಎಕ್ಸಸೈಸ್ ಸ್ಟಾರ್ಟ್ ಮಾಡುವಾಗ ಮೈಕೈ ಎಲ್ಲ ನೋವು ಸ್ಟಾರ್ಟ್ ಆಗ್ತದೆ, ಹೌದಲ್ವಾ? ಸ್ವಲ್ಪ ಸಮಯ ಆದ ನಂತರ ಅದೆಲ್ಲ ಹೊರಟು ಹೋಗ್ತದೆ, ಮೈಕೈ ನೋವಾಗೋದು, ಹೇಳ್ಕೊಳ್ಳೋದು. ಯಾಕೆ ಅಂತ ಹೇಳಿದರೆ ಒಂದು ಸ್ಟೆಪ್ಪನ್ನು ನೀವು ಪಾಸ್ ಮಾಡಿದ್ರಿ. ಸೊ ಅದೇ ರೀತಿ ಅಧ್ಯಾತ್ಮದಲ್ಲಿ ಕೂಡ ನೀವು ಹೋಗುವಾಗ ಮೊದಲು ಮೊದಲು ನಿಮಗೆ ಅನುಭವ ಆಗ್ತದೆ, ಸ್ವಲ್ಪ ಸಮಯ ಆದ ನಂತರ ಅದು ಅನುಭವ ಎಲ್ಲ ನಿಲ್ತದೆ. ಯಾಕೆ ಅಂತ ಹೇಳಿದರೆ ದೇಹಕ್ಕೆ ಸೆಟ್ ಆಗಿದೆ ಅದು. ನೆಕ್ಸ್ಟ್ ನೀವು ಯಾವುದು ಅನ್ಲಾಕ್ ಆಗಲಿಕ್ಕಿದೆ ಆ ಅಷ್ಟರವರೆಗಿನ ಸ್ಟೇಜಲ್ಲಿ ಉಂಟಲ್ಲ, ಅದು ಕೆಲವರಿಗೆ ಒಂದು ವರ್ಷ ಆಗ್ಬೋದು, ಎರಡು ವರ್ಷ, ಕೆಲವರಿಗೆ ಒಂದು ದಿನ ಎರಡು ದಿನದಲ್ಲೂ ಆಗ್ಬೋದು. ಅಷ್ಟರವರೆಗೆ ಏನು ಅನುಭವ ಆಗೋದಿಲ್ಲ, ಬೋರಿಂಗ್ ಅನ್ನಿಸ್ತದೆ. ಬಟ್ ಆ ನೆಕ್ಸ್ಟ್ ಸ್ಟೆಪ್ ಸ್ಟಾರ್ಟ್ ಆದಾಗ ಪುನಃ ನಿಮಗೆ ಬೇರೆ ರೀತಿಯ ಅಪ್ಗ್ರೇಡೆಡ್ ಇದು ಸ್ಟಾರ್ಟ್ ಆಗ್ತದೆ ಅನುಭವಗಳು. ಸೊ ಇದೆಲ್ಲ ನ್ಯಾಚುರಲ್ ಆಗಿ ನಡೀತದೆ, ಜೀವನಮಾನ ಇಡೀ ಮಾಡ್ತಾ ಇರುವಂಥದ್ದು ಹೊಸ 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 ಅನುಭವ. ಸೊ ಅದೆಲ್ಲ ಯಾಕೆ ಏನಂತ ಕೇಳಲಿಕ್ಕಿಲ್ಲ, ಮಾಡಿ ನೀವು ಅಷ್ಟು. ಇಷ್ಟರವರೆಗೆ ಯಾರು ಕೂಡ ಸಾಧನೆ ಮಾಡಿ ಸತ್ತವರಂತ ಇಲ್ಲ. ಸೊ ಈಗ ನವರಾತ್ರಿಯಲ್ಲಿ ಹತ್ತು ದಿನ ಖಾಲಿ ನೀರಲ್ಲಿ ಇದ್ದೆವು ನಾವು, ನಾವೇನು ಮೇಲೆ ಹೋದೆವಾ, ಒಂದು ಎರಡು ದಿನದಲ್ಲಿ ರಿಕವರಿ ಆಗ್ತದೆ ಬಾಡಿ ಪುನಃ. ಓಕೆ, ಸೊ ಯಾವುದಕ್ಕೂ ಹೆದರುವ ಅಗತ್ಯ ಇಲ್ಲ, ಮಾಡಿ. ನಿಮಗೆ ಜಾಸ್ತಿ ತಡೀಲಿಕ್ಕೆ ಆಗದಿದ್ದರೆ ಸ್ವಲ್ಪ ಕಮ್ಮಿ ಮಾಡಿ ಅಷ್ಟೇ, ಅಷ್ಟೇ ಅದಕ್ಕೆ ಪರಿಹಾರ.